Hey guys, welcome back to my channel. ನಾನು ಮಿಡ್ ನೈಟ್ 11:30ಗೆಲ್ಲ ವ್ಲಾಗ್ ಮಾಡ್ತಾಯಿದ್ದೀನಿ. ಯಾಕಂದರೆ ನಾನು ಅವತ್ತು ಗುರುವಾರ, ಸಂಡೇ, ಸಾರಿ ಸಂಡೇ ಅಂತಿದ್ದೀನಿ, ಗುರುವಾರ ಅವತ್ತು ಇಂಡಿಪೆಂಡೆನ್ಸ್ ಡೇ ಇತ್ತು, ರಜಾ ಇತ್ತು. ಸೊ ಅದಕ್ಕೋಸ್ಕರ ನಾವು ನನ್ನ ಹಸ್ಬೆಂಡ್ ಅವ್ರ ಅಕ್ಕ ಮನೆಗೆ ಹೋಗಿದ್ವಿ. ಅಂದರೆ ಸ್ವಲ್ಪ ಹೂವೆಲ್ಲ ತರೋದಿತ್ತು, ಅದಕ್ಕೋಸ್ಕರ ಹೋಗಿದ್ವಿ. ಅಲ್ಲಿಂದ ಮುಗಿಸ್ಕೊಂಡು ಬಂದ್ವಿ. ಬಂದು 1 ಅವರ್ಗೆಲ್ಲ ಮಳೆ ಜೋರಾಗಿ ಬಂತಿತ್ತು. ಸೊ ಬೆಳಗ್ಗೆ ಎಲ್ಲರೂ ಪ್ರಿಪ್ರೇಷನ್ ಮಾಡ್ಕೊತಾ ಇದ್ದಾರೆ ನೈಟನ್ನೇ, ಬಟ್ ಮಳೆ ತುಂಬ ಬರ್ತಾಯಿತ್ತು. ನಾನು ಕೂಡ ಏನಾದರೂ ಸಿಂಪಲ್ಲಾಗಿ ಮಾಡೋಣ, ವರಮಹಾಲಕ್ಷ್ಮಿ ಅಲ್ವಾ, 2 ಇಯರ್ಸ್ ಆಯಿತು ಬಂದು, ನಾನು ನೋಡಿದ್ರೆ ಏನೂ ಮಾಡಿಲ್ಲ ಅನ್ನೋದಕ್ಕೋಸ್ಕರ ವರಮಹಾಲಕ್ಷ್ಮಿನ ನಾನು ಒಂದು ಸಿಂಪಲ್ಲಾಗಿ ಮಾಡೋಣ ಅಂತ ಒಂದು ಐಡಲ್ನ ಬುಕ್ ಮಾಡಿದ್ದೆ. ಆ ಐಡಲ್ ನೋಡಿದ್ರೆ ನಮ್ಮ ಫಸ್ಟ್ ಫ್ಲೋರಲ್ಲಿ ಇಸ್ಕೊಂಡಿದ್ದಾರೆ. ಸೊ ನಂಗದು ಸಿಕ್ಕೇ ಇಲ್ಲ. ಅವರು 12:30, ನೈಟ್ 12:30ಗೆ ಬಂದು ನಂಗೆ 12:30ಗೆ ಕೊಟ್ಟರು. ಪಾಪ ಅವರು ಇದು ಮಾಡಲಿಲ್ಲ, ಅಂದರೆ ಬರಲ್ಲ ಆಗಲ್ಲ ಅಂದಿಲ್ಲ. ಅವ್ರ ಹಸ್ಬೆಂಡ್ ಬಂದು ಅವರು ಕೊಟ್ಟರು. ನಾನು ಅಂದ್ಕೊಂಡೆ, ಓ ನಂದು ಈ ಸಲನೂ ವರಮಹಾಲಕ್ಷ್ಮಿ ಇಲ್ಲ ಅಂದ್ಕೊಂಡಿದ್ದೆ, ಬಟ್ ಓಕೆ ಆಯಿತು. ಇದು ನಾನು ಮೀಶೋಯಿಂದ ತರಿಸಿದ್ದು, ಸಾರಿ ಫ್ಲಿಪ್ಕಾರ್ಟಿಂದ ತರಿಸಿದ್ದು. 150, 152 ಬಂದಿತ್ತು ಇದಕ್ಕೆ. ಈಗ ತೆಗೆದ್ನಲ್ಲ ಅದು ಮತ್ತು ಇದು ಎರಡರಿಂದ 150, ನೋ 225, ಅಂದರೆ 120 20 ಬಿತ್ತು ಅನಿಸುತ್ತೆ. ಸೊ ಇಷ್ಟೇ ನಂದು ಸೋಫಾ ಕಮ್ ಕಾಟ್ ಕಮ್ ದಿವಾನ್ ರೆಡಿಯಾಗಿದೆ. ಇದೆಲ್ಲ ಮುಗಿಸೋ ಅಷ್ಟರಲ್ಲಿ ಒಂದು 12:30 1 ಗಂಟೆ ಆಯಿತು. ಯಾಕಂದರೆ ಎಲ್ಲರೂ ಕೆಲಸ ಮಾಡ್ತಾನೇ ಇದ್ದರು ನಮ್ಮ ಮನೆ ಹತ್ರ, ನಿದ್ದೆ ಬರ್ತಾ ಇರಲಿಲ್ಲ. ಇದೇ ಐಡಲ್ಲು ನೋಡಿ, ನನಗೆ 12:30ಗೆ ಸಿಕ್ಕಿದೆ ಈ ಐಡಲ್ಲು. ಸೊ ಇದು ಅವ್ರ ಅಕ್ಕ ಮನೆ ಹತ್ರ ಇತ್ತು, ಏನೋ ಒಂದು ಡೆಕೋರೇಷನ್ ಆಗಿರಲಿ ಅಂತ ತೊಗೊಂಬಂದೆ. ಈ ಥರ ಸಿಂಪಲಾಗಿ ಮಾಡ್ತಾಯಿದ್ದೀನಿ. ಯಾಕಂದರೆ ನಾನು ದೇವ್ರ ಮನೇಲೇ ಮಾಡಬೇಕು ಅಂದ್ಕೊಂಡೆ. ದೇವ್ರ ಮನೆ ನಮ್ಮದು ಒಂದು ಚಿಕ್ಕದಾಗಿ ಗೂಡು ಥರ ಕೊಟ್ಟಿದ್ದಾರೆ, ಅಲ್ಲಿ ಅದಕ್ಕೆ ಇದು ಹಿಡಿಸ್ಲಿಲ್ಲ. ಅದಕ್ಕೋಸ್ಕರ ನಾನು ಸುಮ್ಮನೆ ಈ ಥರ ಪ್ಲ್ಯಾನ್ ಮಾಡಿದೆ.
ಫೈನಲಿ ಇಷ್ಟ ಆಗಿದೆ.
ಹೆಣ್ಮಕ್ಳಲ್ವಾ, ಈ ಥರ ಎಲ್ಲ ಇಷ್ಟ ಆಗುತ್ತೆ ಅನ್ನೋದಕ್ಕೋಸ್ಕರ ಹಿಂಗೆ ಪ್ಲ್ಯಾನ್ ಮಾಡಿದೆ.
ಬೆಳಗ್ಗೆ ಮಿಕ್ಕಿದ್ದನ್ನು ಮಾಡಬೇಕು. ನಾನಂದರೆ ಸುಮ್ಮನೆ ಸಿಂಪಲಾಗಿ ಕೂರಿಸ್ತಾ ಇದ್ದೀನಿ. ಸೀರೆ ಅದೆಲ್ಲ ಏನು ತರಲ್ಲ, ನಾನು ಈ ಥರನೇ ಮಾಡೋದು. ಅಂದರೆ ಫಸ್ಟ್ ಟೈಮ್ ಮಾಡ್ತಾ ಇರೋದು, ಹೇಗೆ ಬರುತ್ತೆ ಅಂತ ನಾನು ನಿಮ್ಮ ಜೊತೆನೇ ಶೇರ್ ಮಾಡ್ತಾಯಿದ್ದೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಓಕೆ, ಇವಾಗ ಆಲ್ರೆಡಿ ನೋಡ್ಬೋದು 12:30. ಇವತ್ತು ಸಾಯಿಬಾಬಾ ಅವ್ರದ್ದು pooje ಇತ್ತು ಗುರುವಾರ. ಸೊ ನಾನೆಲ್ಲ ಬೆಳಗ್ಗೆನೇ ತೊಳೆದು ಮಾಡಿದ್ದೆ. ಅಡುಗೆ ಮನೆ ಅಂದರೆ ಸಾರಿ ದೇವ್ರ ಮನೆ ನಾನು ನಾಳೆ ಬರೀ ಹೂ ಚೇಂಜ್ ಮಾಡ್ತೀನಿ ಅಷ್ಟೇ, ಅದೆಲ್ಲ ಹಾಗೆ ಇಡ್ತೀನಿ. ಯಾಕಂದರೆ ಇವತ್ತು ವಾಶ್ ಮಾಡಿದ್ದೀನಿ ನಾನು. ಒಂದು ಐಡಲ್ ಕೂಡ ತರಿಸಿದ್ದೆ, ಇದು ಮೀಶೋದಲ್ಲಿ ತರಿಸಿರೋದು ನಾನು. ಎಷ್ಟು ಅಂದರೆ 105 ರುಪೀಸ್ ಅನಿಸುತ್ತೆ. ಇದು ಬಂದು ನಾರಾಯಣ ಲಕ್ಷ್ಮಿ ಎರಡೂ ಇರೋದನ್ನು ಲಕ್ಷ್ಮಿನೇ ಇರೋದೂ ಇತ್ತು, ಬಟ್ ನಾರಾಯಣ ಲಕ್ಷ್ಮಿ ಕಮಲ ಮೇಲಿರೋದು ತುಂಬ ಚೆನ್ನಾಗಿತ್ತು ಅನ್ನಿಸ್ತು. ಸೊ ಅದಕ್ಕೆ ನಾನು ಇದನ್ನು ತರಿಸಿದ್ದೀನಿ. ತುಂಬಾ ಚೆನ್ನಾಗಿದೆ, ಲಕ್ಷಣವಾಗಿದೆ, ನಂಗೆ ತುಂಬಾ ಇಷ್ಟ ಆಯಿತು.
ಓಕೆ, ನಾನು ನಿಮಗೆ ನಾಳೆ ಕಂಟಿನ್ಯೂ ವ್ಲಾಗಲ್ಲಿ ಸಿಗ್ತೀನಿ, ಹೇಗೆ ಹೇಗೆಲ್ಲ ಇರುತ್ತೆ ಅನ್ನೋದನ್ನು ತೋರಿಸ್ತೀನಿ. ಈ ಥರ ಇದನ್ನ ಇಟ್ಟು ನಾನು ಹೇಗೆ ಅಂದರೆ ಒಂದು pooje ಮಾಡ್ಬೋದು ಅನ್ನೋದು ಇವತ್ತಿನವರೆಗೂ ಯೂಟ್ಯೂಬಲ್ಲೂ ಆಗಲಿ ಇಲ್ಲ ಲಕ್ಷ್ಮೀ pooje ಆಗಲಿ ಯಾರೂ ಮಾಡಿಲ್ಲ ಅಂದ್ಕೊತೀನಿ. ಈ ಐಡಲ್ನ ಇಟ್ಟು ಇವತ್ತು ನಾನು ಮಾಡ್ತಾಯಿದ್ದೀನಿ, ನಿಮಗೆಲ್ಲ ಶೇರ್ ಮಾಡ್ತೀನಿ.
ನೈಟೆಲ್ಲ ಸರಿಯಾಗಿ ನಿದ್ದೆನೇ ಬಂದಿಲ್ಲ. ಬೆಳಗ್ಗೆ ಹಬ್ಬ ಅನ್ನೋದಕ್ಕೋಸ್ಕರನೇನೋ ನಮ್ಮ ಪಕ್ಕದ ಮನೇಲಿ ಮಾಡ್ತಾನೇ ಇದ್ರು, ಮಾಡ್ತಾನೇ ಇದ್ರು, ಅವ್ರು ಮಲಗೇ ಇಲ್ಲ ನೈಟೆಲ್ಲ. ಸೊ ಅದು ಸೌಂಡು, ಹಿಂದೆ ಸೌಂಡು, ಮುಂದೆ ಸೌಂಡು. ಸೊ ನಾನು ಬೆಳಗ್ಗೆ ಬೇಗ ಎದ್ದು ಅಂದರೆ ಒಂದು 4:30ಗೆಲ್ಲ ಎದ್ದೆ. ಎದ್ಬಿಟ್ಟು ಅವನ್ನೇ ಮಲಗಿದ್ದೆ, 1:30 ಆಗಿತ್ತು. ಎದ್ದು ನಾನು ಮನೆಯೆಲ್ಲ ಒರೆಸಿ ಬಾಗಿಲೆಲ್ಲ ಇದು ಮಾಡಿಕೊಂಡು ಕ್ಲೀನ್ ಮಾಡೋ ಅಷ್ಟರಲ್ಲಿ ಒಂದು ಸ್ವಲ್ಪ ಟೈಮ್ ಆಯಿತು. ಏನಂದರೆ ನನ್ನ ಬಾಗಿಲಿಗೆ ತುಂಬ ಗ್ರ್ಯಾಂಡಾಗಿ ಡೆಕೋರೇಷನ್ ಮಾಡೋಕ್ಕಾಗಲ್ಲ, ಯಾಕಂದರೆ ಮಳೆ ಬಂದರೆ ಡೈರೆಕ್ಟ್ ನಮ್ಮನೆ ಬಾಗಿಲಿಗೆ ಬರೋದು. ಅಂದರೆ ಸ್ಟೆಪ್ಪು ಫಸ್ಟಲ್ಲೇ ನಮ್ಮದು ಬಾಗಿಲು, ಸ್ಟೆಪ್ ಹತ್ರನೇ ಬಾಗಿಲಿರೋದ್ರಿಂದ ಡೈರೆಕ್ಟ್ ನೀರು ನಮ್ಮ ಮನೆಗೆ ಬರುತ್ತೆ. ಸೊ ಇದೇನಾಯ್ತಂದರೆ ಮುಂದೆ ಬೇಕಾದರೆ ತೋರಿಸ್ತೀನಿ ನೋಡಿ. ಅದು ಒಂದು ಅನುಭವ ಆಯಿತು. ಯಾಕಂದರೆ ನಾನು ರಂಗೋಲಿ ಬಿಟ್ಟಿದ್ದ ದಿನ ಎಲ್ಲ ಇವಾಗ ಇವಾಗ ಹಂಗೆ ಆಗ್ತಾಯಿದೆ. ನಾನು ಒಂದು ಸುಮ್ಮನೆ ಸಿಂಪಲಾಗಿರಲಿ ಅಂತ ಬಿಟ್ಟು ಬರಲ್ಲ ಬಿಡಿಸೋದಕ್ಕೆ. ಸೊ ಬರೋದನ್ನೇ ಒಂದು ಸ್ವಲ್ಪ ಹೆಂಗೋ ಮ್ಯಾನೇಜಬಲ್ ಮಾಡಿ ಬಿಟ್ಟಿದ್ದೀನಿ.
ಬಾಳೆಲ್ಲ ಮುಗಿಸ್ಕೊಂಡ್ರೆ ಆರಾಮಿದೆ
ಪ್ಲೀಸ್ ಲೈಕ್ ಆದರೆ ಒಂದು ಲೈಕ್ ಕೊಡಿ ಇಷ್ಟ ಆದರೆ.
ಆದರೂ ಒಂಥರ ಆಮೇಲೆ ಆಮೇಲೆ ಎಲ್ಲ ಸರಿ ಹೋಗಿದೆ.
ಸೊ ಇದೆಲ್ಲ ಮುಗಿಸಿ ನಾವು
ಬಟ್ಟೆ ಎಲ್ಲ ಹಾಕೊಂಡಾಗ ಇಲ್ಲಿ ಬಂದು ಕೊಡ್ತೀವಿ
ಫೈನಲಿ ಒಂದು ಕಂಪ್ಲೀಟ್ ಮಾಡಿದೆ. ಆ ಕಡೆ ಈ ಕಡೆ ಒಂದು ದೀಪ ಬಿಟ್ಟು, ಮಧ್ಯ ಒಂದು ದೀಪ ಬಿಟ್ಟು ಹಿಂಗೆ ಒಂದು ಚೂರು ಇರಲಿ ಅಂತ ಒಂದು ಸ್ವಲ್ಪ ಕ್ಲೀನ್ ಮಾಡಿದೆ.
ಸೀರೆ ಆಯಿತು.
ಸೊ ಇದೆಲ್ಲ ಮುಗಿಸಿ ನಾನು ಇವಾಗ ಸ್ನಾನಕ್ಕೆ ಹೋಗ್ಬೇಕಲ್ವ, ಇದೆಲ್ಲ ಆದಮೇಲೆ ಸ್ನಾನ. ಯಾಕಂದರೆ ನೆನ್ನೆ ಮಾಡಿದ್ವಿ, ನೆನ್ನೆ ಮಾಡಿ ಮುಗಿಸಿದ ಮೇಲೆ ಎಲ್ಲ ಕ್ಲೀನ್ ಮಾಡಿದ್ದು. ಅದಾದಮೇಲೆ ಇವಾಗ ಮತ್ತೆ ಫ್ರೆಶ್ ಆಗಿ ದೇವ್ರನ್ನ ಇಡಬೇಕು ಅನ್ನೋದಕ್ಕೋಸ್ಕರ ಇವಾಗ ಹೋಗಿ ಇವಾಗ 5:30 ಆಗಿದೆ. ನಮ್ಮ ಮನೆಯವ್ರು ಮಲಗಿದ್ರು, ನನ್ನ ಮಾತ್ರ ಎದ್ದೇಳಿಸ್ಬೇಡ, ನನ್ನ ಬೆಳಗ್ಗೆನೇ ಎದ್ದೇಳಿಸು, ಎಲ್ಲ ಮುಗಿದ್ಮೇಲೆ pooje ಎಲ್ಲ ಆದಮೇಲೆ ಅಂದರು. ನಾನು ಅವ್ರನ್ನ ಡಿಸ್ಟರ್ಬ್ ಕೂಡ ಮಾಡಿಲ್ಲ, ಅವ್ರನ್ನ ಅವ್ರ ಪಾಡಿಗೆ ಬಿಟ್ಟಿದ್ದೆ. ಅವರು ಒಂದು 7 o'clockಗೆ ಎದ್ರು ಅನಿಸುತ್ತೆ.
ಟೈಮ್ ಆಗಿದೆ ಆಲ್ರೆಡಿ, ಇನ್ನೂ ಏನು ಮಾಡೇ ಇಲ್ಲ. ಬೆಳಕಾಗ್ತಾ ಇದೆ, ಆಗಿದೆ ಆಲ್ರೆಡಿ. ಬನ್ನಿ ಇವಾಗ ಸ್ಟಾರ್ಟ್ ಮಾಡಿಬಿಡೋಣ.
ಇದು ಬೆಳಗ್ಗೆ ಸ್ವಲ್ಪ ಏನಂತಾರೆ ಅದು ಮಾವಿನ ಸೊಪ್ಪಿನ ಕಟ್ಟಿದ್ವಿ, ಮತ್ತು ಬಾಗಿಲಿಗೆ ಆ ಥರ ಇಟ್ಟಿದ್ವಿ. ಇದು ನಂದು ಇವತ್ತಿನ ಡ್ರೆಸ್ಸು. ಇದು 250 300 ಅನಿಸುತ್ತೆ, ಮಲ್ಲೇಶ್ವರಮಲ್ಲಿ ತೊಗೊಂಡಿದ್ದು. ಡೈಲಿ ಡ್ರೆಸ್ಸು ಆಫೀಸ್ಗೆ ಡೈಲಿ ಚೂಡಿದಾರನೇ ಆಗಿರೋದ್ರಿಂದ ಸೊ ಎಷ್ಟು ತೊಗೊಂಡ್ರು ಸಾಲ್ತಾನೆ ಇಲ್ಲ ಅನ್ನೋ ಥರ ಆಗಿದೆ. ಜೀನ್ಸು ಟಾಪ್ ಆಗಿದ್ದರೆ ಏನೋ ಅನಿಸ್ತಾ ಇರಲಿಲ್ಲ, ಇದು ಸ್ವಲ್ಪ ಹಿಂಸೆನೇ ಆಗಿದೆ. ಸೊ ಇಲ್ಲಿ ನೋಡ್ತಾ ಇರ್ಬೋದು, ಇಲ್ಲಿ ಪೂಜೆಗೆ ರೆಡಿ ಮಾಡ್ತಾ ಇದ್ದೀನಿ. ಇವಾಗ I think time ಒಂದು 5:45 ಎಷ್ಟೋ ಆಗಿರಬೇಕು ಅನಿಸುತ್ತೆ. ಇಲ್ಲಿ ನಾನು ಸಿಂಪಲಾಗಿ ಈ ಥರ ಇದು ಮಾಡಿಬಿಟ್ಟು ಸೀರೆಗೆ, ಅಂದರೆ ಸೀರೆ ಅಲ್ಲ ಇದು ಬ್ಲೌಸ್ ಪೀಸ್ ಅಮ್ಮ ನನಗೋಸ್ಕರ ತೆಗೆದಿದ್ರು, ಅದನ್ನು ಅದು ಯೂಸ್ ಮಾಡಿರಲಿಲ್ಲಲ್ಲ, ಅದಕ್ಕೋಸ್ಕರ ಇಟ್ಟಿದ್ದೆ. ಅದಕ್ಕೆ ಕಳಶ ಇದು ನನ್ನ ಅಕ್ಕ ಮನೆ ಗೃಹ ಪ್ರವೇಶದ್ದು, ಸೊ ಅದಿತ್ತು. ಅದಕ್ಕೆ ನಾನು ಅಕ್ಕಿ ಹಾಕ್ಬಿಟ್ಟು ಅಕ್ಕಿ ಮೇಲೆ ಒಂದು ಐದು ಬಾಳೆದೆಲೆ ಅಲ್ಲ ಸಾರಿ ಐದು ವೀಳ್ಯದೆಲೆನ ಅದಕ್ಕೆ ಸ್ವಲ್ಪ ಅಲಂಕಾರವಾಗಿ ಸುತ್ತಲೂ ಇದು ಮಾಡಿದ್ದೆ. ಅಂದರೆ ಯಾವ ಥರ ಅಂದರೆ ಹೂವನ್ನ ಇಟ್ಟಿದ್ದೆ, ಅದರೊಳಗಡೆ ನಾರಾಯಣ ಲಕ್ಷ್ಮಿನ ಕೂರಿಸಿದ್ದೆ. ಸೊ ಫುಲ್ ಯಾವ ಥರ ಬಂದಿದೆ ಅಂತ ನಾನು ತೋರಿಸ್ತೀನಿ. ಒಂದು ಏನಾದರೂ ಸರ ಥರ ಹಾಕಬೇಕು ಅನ್ನೋದಕ್ಕೋಸ್ಕರ ನನ್ನ ಹತ್ರ ಒಂದು ಈ ಥರ ಇತ್ತು, ಅಮ್ಮ ಕೊಡಿಸಿರೋದು ಇದನ್ನು, ಅದು ಲಕ್ಷ್ಮಿ ಎಲೆ ಇತ್ತು, ಅದನ್ನು ಹಾಕಿದ್ದೆ. ಅದು ಮತ್ತು ಹೂವು, ಆಮೇಲೆ ಇದು ಗೆಜ್ಜೆ ಹಾರ. ಸೊ ಈ ಥರ ಪುಟ್ಟದಾಗಿ ಕ್ಯೂಟಾಗಿ ಕೂರಿಸಿದ್ದೆ. ನಾನು ಈ ಥರ ರೆಡಿಯಾಗಿದ್ದೆ, ಬಳೆ ಇದು ಹುಡುಗಿ ಥರ ರೆಡಿಯಾಗಿದ್ದೆ. ನಮ್ಮ ಮನೆಯವ್ರಿಗೆಲ್ಲ ಹುಡುಗಿ ಥರ ರೆಡಿ ಆಗಿಬಿಟ್ಟಿದ್ಯಾ ಅನ್ನೋದೇ ಶಾಕ್ ಆಗಿತ್ತು. ಸೊ ಇವಾಗ pooje ಸ್ಟಾರ್ಟ್ ಆಯಿತು. ಅಂದರೆ ಒಂದು 6:30ಗೆಲ್ಲ pooje ಸ್ಟಾರ್ಟ್ ಮಾಡಿದೆ, ಒಂದು 7 o'clock ಒಳಗಡೆ pooje ಮುಗೀತು. ನಮ್ಮ ಮನೆಯವ್ರಿಗೆ ಆ್ಯಕ್ಚುಲಿ ಶಾಕ್, ಏನು ಹಿಂಗೆ ಮಾಡಿಬಿಟ್ಟಿದ್ಯಾ ಅಂತ. ಅವ್ರಿಗೆ ಗೊತ್ತೇ ಇರಲಿಲ್ಲ ನಾನು ಈ ಥರ ಮಾಡ್ತೀನಿ ಅಂತ. ನನಗೂ ಗೊತ್ತಿರಲಿಲ್ಲ. ನಾನು ಸುಮ್ಮನೆ ಯಾವ್ದು ಏನೋ ಮಾಡೋಕ್ಕೋಗಿ ಏನೋ ಆಯಿತು, ಏನೋ ಒಂಥರ ಚೆನ್ನಾಗಿತ್ತು. ಅದಕ್ಕೋಸ್ಕರ ನಾನು ನಂಗೆ ತಲೆಗೆ ಹೇಗೆ ಬಂತು ಆ ಥರ ಮಾಡ್ಕೊಂಡು ಹೋದೆ. ನಾನಲ್ಲಿ pooje ಎಲ್ಲ ಮುಗಿಸ್ದೆ. ಅಂದರೆ poojeಗೆ ನಾನು ಪ್ರಸಾದವಾಗಿ ಸ್ವಲ್ಪ ಹಾಲು ಖೀರ್ ಮಾಡಿದ್ದೆ. ಅದನ್ನೇನು ತೋರಿಸೋ ನೆಸೆಸಿಟಿ ಇಲ್ಲ ಅನ್ನಿಸ್ತು, ಯಾಕಂದರೆ ನಾನು ಆಲ್ರೆಡಿ ಮುಂಚೆ ವ್ಲಾಗಲ್ಲಿ ತೋರಿಸಿದ್ದೆ. ಸೊ ಅದಕ್ಕೆ ಸ್ವಲ್ಪ ಸ್ವೀಟಾಗಿ ಪಾಯಸ ಮಾಡಿದ್ದೆ, ಮತ್ತು ಗೋಡಂಬಿ ದ್ರಾಕ್ಷಿನ ಇಟ್ಟಿದ್ದೆ. ಇನ್ನೊಂದರಲ್ಲಿ ಫ್ರೂಟ್ಸ್ನ ಇಟ್ಟಿದ್ದೆ. ಈ ಕಡೆ ಎಲೆ ಮತ್ತು ಇದಿಟ್ಟು ಅಡಿಕೆ ಇಟ್ಟು ಮಾಡಿದ್ದೆ. ಮಧ್ಯ ಇರೋದು ಇದು ನಾವು ನನ್ನ ಹಸ್ಬೆಂಡ್ ಆಫೀಸಲ್ಲಿ ಕೊಟ್ಟಿರೋದು. ಇದು ಲೈಟ್, ಅದು ಅಂದರೆ ಅದು ದೀಪ ಹಚ್ಚಿರೋದೇ ಏನಲ್ಲ, ಲೈಟ್ ಅದು. ಅದು ತುಂಬ ಚೆನ್ನಾಗಿದೆ, ದೀಪಾವಳಿ ಕೊಟ್ಟಿದ್ರು. ಅದನ್ನ ಆನ್ ಮಾಡಿದ್ರೆ ದೀಪ ಉರಿತಾ ಇದೆ ಅನ್ನೋ ಥರನೇ ಫೀಲ್ ಬರುತ್ತೆ. ಸೊ ಇಲ್ಲಿ ಫೈನಲಿ pooje ಮುಗಿಸ್ತಾ ಇದ್ದೀನಿ. ನೈವೇದ್ಯಕ್ಕೋಸ್ಕರ ನಾನು ಇಷ್ಟು ಮಾಡಿದ್ದೆ. ನಾನೇನು ಒಬ್ಬಟ್ಟು ಅದು ಇದು ಎಲ್ಲ ಏನೂ ಮಾಡಿರಲಿಲ್ಲ. ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ನ ಮಾಡಿ. ಅಂದರೆ ವೀಡಿಯೋಗಳನ್ನ ಕಂಟಿನ್ಯೂಸಾಗಿ ಹಾಕ್ತಾ ಇರ್ತೀನಿ, ಆದಷ್ಟು ಹಾಕ್ತಾ ಇರ್ತೀನಿ. ಪ್ಲೀಸ್ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ನ ಮಾಡಿ. ವಿಡಿಯೋ ಹೇಗಿತ್ತು ಅನ್ನೋದು ಕಮೆಂಟ್ ಮಾಡಿ, ಕಮೆಂಟ್ ಮಾಡಿ, ಏನೂ ಆಗಲ್ಲ. ನೋಡ್ತೀರಾ ಅಲ್ಲ, ಅಟ್ಲೀಸ್ಟ್ ನೋಡ್ತೀರಾ, 100 ಜನದ ಮೇಲಂತೂ ನೋಡೇ ನೋಡ್ತೀರಾ. ನೋಡಿದಾಗ ಓಕೆ ಚೆನ್ನಾಗಿದೆ ಅಂತ ಕಮೆಂಟ್ ಮಾಡ್ಬೋದಲ್ವಾ, ಇಲ್ಲ ಚೆನ್ನಾಗಿಲ್ಲ ಅಂತನಾದರೂ ಕಮೆಂಟ್ ಮಾಡ್ಬೋದಲ್ವಾ. ನಾನೇನು ಚೆನ್ನಾಗಿಲ್ಲ ಅಂದಿದ್ದಕ್ಕಾಗಲಿ ಚೆನ್ನಾಗಿದೆ ಅನ್ನೋದಕ್ಕಾಗಲಿ ನಾವೇನು ಫೀಲ್ ಆಗಲ್ಲ. ಸೊ ಪ್ಲೀಸ್ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಮತ್ತು ಶೇರ್ ಮಾಡಿ ತುಂಬ ಜನಕ್ಕೆ.
ದೀಪನೇ ಇಲ್ಲ. ನಾನು ಆಗಲೇ ಹೇಳ್ದೆ ಅಲ್ವಾ ನಿಮಗೊಂದು ಫೈನಲಿ ತೋರಿಸ್ತೀನಿ ಅಂತ. ಒಂದು 3:30ಗೆಲ್ಲ ಮಳೆ ಸ್ಟಾರ್ಟ್ ಆಯಿತು ನೋಡಿ, ಇಷ್ಟು ಜೋರಾಗಿ ಮಳೆ ಬರ್ತಾಯಿತ್ತು. ನನ್ನ ಬಾಗಿಲಲ್ಲಿ ಬಿಟ್ಟಿದ್ದ ರಂಗೋಲಿಯಿಂದ ಹಿಡ್ದು ಹೂವರೆಗೂ ಎಲ್ಲ ಡ್ರಾಪ್ ಆಗಿತ್ತು. ಸೊ ಇದೊಂದು ವಿಡಿಯೋ ಏನಕ್ಕೆ ಮಾಡಿದ್ದೀನಿ ಅಂದರೆ, ಮನೆಯಲ್ಲಿ ಎಷ್ಟೇ ಏನೇ ಮಾಡಿದ್ರು ಈ ಪಾತ್ರೆ ತೊಳೆಯೋದು, ಈ ಕಸ ಹೊಡೆಯೋದು ಇದೆಲ್ಲ ಇದ್ದೇ ಇರುತ್ತೆ. ಹಬ್ಬ ಆದರೂ ಇರುತ್ತೆ, ಏನಾದರೂ ಇರುತ್ತೆ, ಇದಕ್ಕೆ ಮಾತ್ರ ರಜಾ ಇರಲ್ಲ. ಸೊ ಮಧ್ಯಾಹ್ನ ಮೇಲೆಲ್ಲ ಆದಮೇಲೆ ಮನೆ ಸ್ವಲ್ಪ ಕ್ಲೀನ್ ಮಾಡೋಣ ಅಂದ್ಬಿಟ್ಟು ಎಲ್ಲ ಕ್ಲೀನ್ ಮಾಡಿಕೊಂಡು ಸಂಜೆ ಪೂಜೆಗೆಲ್ಲ ಕರೆದಿರ್ತಾರಲ್ಲ, ಅದಕ್ಕೋಸ್ಕರ ನಾನು ಪಾತ್ರೆ ಮತ್ತು ಅಡುಗೆ ಮನೆ, ಈ ಪಾಯಸ ಮಾಡಿದ್ದೆಲ್ಲ ಇತ್ತಲ್ಲ, ಅದನ್ನೆಲ್ಲ ನೀಟಾಗಿ ತೊಳೆದು ಇಟ್ಟೆ. ಇವಾಗ ಎಲ್ಲ ಕ್ಲೀನ್ ಆದರೆ, ಮನೆ ಕ್ಲೀನ್ ಆದರೆ ಒಂಥರ ಖುಷಿ ನನಗಂತೂ. ಯಾರಿಗೆ ಹೆಂಗೋ ಗೊತ್ತಿಲ್ಲ, ನನಗಂತೂ ಮನೆ ನೀಟಾಗಿರಬೇಕು, ಅದಿಲ್ಲ ಅಂದರೆ ಸಮಾಧಾನನೇ ಆಗ್ತಾ ಇರಲ್ಲ. ಸಾಂಬಾರು, ಸಂಜೆಗೆ ಸಾಂಬಾರು ಕೂಡ ಮಾಡಿಟ್ಟಿದ್ದೀನಿ. ದೀಪ ಉರಿತಾನೇ ಇದೆ. ದೀಪ ಬೆಳಗ್ಗೆ 9:30ವರೆಗೂ ನಾನೇನು ಆರಿಸಿರ್ಲಿಲ್ಲ, ರಾತ್ರಿ ಎದ್ದು ಕೂಡ ಹಾಕಿದ್ದೆ. ಇದು ನಂದು ಸ್ಯಾರಿ ಔಟ್ಫಿಟ್. ಸಂಜೆ ಒಂದು ಸ್ಯಾರಿ ಹಾಕ್ಕೊಂಡಿದ್ದೆ. ಇದು ನನ್ನ ರೇಖಮ್ಮ ಮನೆ, ಅಂದರೆ ನಮ್ಮಮ್ಮನ ತಂಗಿ ಮನೆ ಗೃಹ ಪ್ರವೇಶದ ಸ್ಯಾರಿ.
ಹಾಯ್ ಗಾಯ್ಸ್, ಇವಾಗ ಪೂಜೆಗೆ ರೆಡಿಯಾಗಿ ಬಂದಿದ್ದೀನಿ. ಅಂದರೆ ಅರ್ಶಿನ ಕುಂಕುಮಕ್ಕೆ ಹೋಗ್ಬೇಕಲ್ಲ, ಅದಕ್ಕೋಸ್ಕರ ಸೀರೆ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಸೌಂಡ್ ಕೇಳಿಸ್ತಾ ಇಲ್ಲ ಅನಿಸುತ್ತೆ, ಮಳೆ ಬರ್ತಾ ಇದೆ. ಈ ಟೈಮ್ಗೆ ಮಳೆ ಬಂತು, ಅದೇನಕ್ಕೋ ಗೊತ್ತಿಲ್ಲ. ಬೆಳಗ್ಗೆ ಅಂದರೆ ತುಂಬ ಬಿಸಿಲಿತ್ತು, ಸೊ ಅದಕ್ಕೋಸ್ಕರ ಬಂದಿದೆ. ಒಂದು 3 ಡೇಸಿಂದ ಮಳೆ ಬರ್ತಾನೆ ಇದೆ, ಬರ್ತಾನೆ ಇದೆ, ಬರ್ತಾನೆ ಇದೆ. ಇವಾಗ ಮನೇಲಿ 6 ಗಂಟೆ ಆಗಿದೆ. ಇವಾಗ ಮನೇಲಿ ಒಂದ್ಸಲ pooje ಮಾಡಿ ಕುಂಕುಮ ಕರೆದಿದ್ದಾರೆ, ಅವ್ರಿಗೂ ಸಹ ಹೋಗ್ಬಿಟ್ಟು ಬರಬೇಕು. ಬನ್ನಿ, ನೆಕ್ಸ್ಟ್ ಏನೇನಾಗುತ್ತೆ ನೋಡೋಣ.
ಮತ್ತೆ ಕೂಡ ಸಂಜೆ pooje ಮಾಡಿದೆ. ಅಂದರೆ ಸಂಜೆ ಈವ್ನಿಂಗ್ ಎಲ್ಲರೂ ಕೂಡ pooje ಮಾಡ್ತಾಯಿದ್ರು. ಅಂದರೆ ಸಂಜೆ pooje ಮಾಡಬೇಕಂತ ಅಮ್ಮನೂ ಹೇಳಿದ್ರು, ಅದಕ್ಕೋಸ್ಕರ ನಾನು ಸಂಜೆನೂ pooje ಮಾಡಿದೆ. ಅದಕ್ಕೆ ನಾನು ಬಾಳೆಹಣ್ಣಿಂದು ನೈವೇದ್ಯನ ಇಟ್ಟಿದ್ದೆ. ಎಲ್ಲರೂ ಮನೆಗೆ ಹೋಗೋ ಮುಂಚೆ ಬಾಳೆಹಣ್ಣಿನ ನೈವೇದ್ಯ ಇಟ್ಟು pooje ಕೂಡ ಮಾಡಿದ್ದೆ. ಏನೋ ಒಂಥರ ಚೆನ್ನಾಗಿತ್ತು ಅವತ್ತಿಂದು. ಅದು ಆ ವೈಬ್ಸೇ ಚಂದ ಹಬ್ಬದ್ದು. ಈ ಥರ ಎಲ್ಲ ಮಾಡಿದ್ದು ನನಗೂ ತುಂಬ ಖುಷಿ ಅನ್ನಿಸ್ತಾ ಇತ್ತು.
ಇದು ಫೈನಲ್ ದೇವ್ರದ್ದು ನಂದು ಜೊತೆ ಫೋಟೋ.
ಎಲ್ಲರಿಗೂ ವರಮಹಾಲಕ್ಷ್ಮಿ ಹಬ್ಬದ ಹಾರ್ದಿಕ ಶುಭಾಶಯಗಳು.
ಇದಾದಮೇಲೆ ನಾನಿನ್ನೇನು ದೇವ್ರ ಜೊತೆ ಎಲ್ಲ ಏನು ವೀಡಿಯೋ ಎಲ್ಲ ಮಾಡಿಲ್ಲ.
ನಿಮಗೆಲ್ಲರಿಗೂ ಈ ವಿಡಿಯೋ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಕಮೆಂಟ್ ಮಾಡಿ ಯಾವ ಥರ ವೀಡಿಯೋಗಳು ಬೇಕಂತ ಹೇಳಿ. ತುಂಬ ವೀಡಿಯೋಗಳನ್ನ ಮಾಡ್ಕೊಂಡಿದ್ದೀನಿ, ಆದರೆ ಕೆಲಸಕ್ಕೂ ಹೋಗೋದ್ರಿಂದ ಸ್ವಲ್ಪ ಟೈಮ್ ಸಿಗ್ತಾಯಿಲ್ಲ ಅಪ್ಲೋಡ್ ಮಾಡೋದಕ್ಕೆ. ಪ್ಲೀಸ್ ನನಗೆ ಸಪೋರ್ಟ್ ಮಾಡಿ, ನಾನು ಕೂಡ ಚೆನ್ನಾಗಿ ವೀಡಿಯೋಗಳನ್ನ ನಿಮಗೆ ಯಾವ ಥರ ಏನು ಅನ್ನೋದನ್ನು ನನಗೆ ಗೊತ್ತಿರೋಷ್ಟು ನಾನು ನಿಮಗೆ ತೋರಿಸ್ತೀನಿ. ಅಂದರೆ ತುಂಬ ಏನು ಗೊತ್ತೇ ಇಲ್ಲ, ತುಂಬ ಅಲ್ಲ ಗೊತ್ತೇ ಇಲ್ಲ. ಆದರೂ ನಂದೊಂದು ಪುಟ್ಟ ಒಂದು ವ್ಲಾಗೆಲ್ಲ ನಿಮ್ಮ ಜೊತೆ ಶೇರ್ ಮಾಡ್ತಾ ಇರ್ತೀನಿ. ನನ್ನ ಲೈಫ್ ಸ್ಟೈಲ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಮತ್ತು ಶೇರ್ ಮಾಡಿ.
ಇದೇನೆಂದರೆ ಮೊದಲು ನಾನು ಸಂಜೆ ನಮ್ಮ ಮನೆಯಲ್ಲಿ ಅರ್ಶಿನ ಕುಂಕುಮನ ತೊಗೊಂಡು ನೆಕ್ಸ್ಟು ನಾನು ಬೇರೆಯವ್ರ ಮನೆಗೆ ಹೋಗ್ಬೇಕಂತ. ಸೊ ನಾನು ಫಸ್ಟ್ ಅರ್ಶಿನ ಕುಂಕುಮನ ತೊಗೊಂಡೆ. ಅರಿಶಿನ ಕುಂಕುಮ ಬಳೆನ ನಾನು ಫಸ್ಟ್ ತೊಗೊಂಡೆ. ಸೊ ಇವಾಗ ನಾವು ಫಸ್ಟ್ ಮನೆಗೆ ಹೋಗಿದ್ದೀನಿ, ಅಲ್ಲಿ ತುಂಬ ಚೆನ್ನಾಗಿ ಕೂರಿಸಿದ್ರು. ನಮ್ಮ ಆಪೋಸಿಟ್ ಬಿಲ್ಡಿಂಗ್ ಥರ್ಡ್ ಫ್ಲೋರ್, ಅದೂ ನನ್ನ ಥರ್ಡ್ ಫ್ಲೋರ್ ಇಳಿದು ಆ ಥರ್ಡ್ ಫ್ಲೋರ್ಗೆ ಹೋಗಿದ್ವಿ. ಅವರು ತುಂಬ ಚೆನ್ನಾಗಿ ಕೂರಿಸಿದ್ರು. ಇದು ನಮ್ಮದು ಗ್ರೌಂಡ್ ಫ್ಲೋರ್ ಮನೆ ವರಮಹಾಲಕ್ಷ್ಮಿ ಅವ್ರದ್ದು ತುಂಬ ಚೆನ್ನಾಗಿ ರೆಡಿ ಮಾಡಿದರು. ಫುಲ್ಲು ಸ್ವೆಟ್ ಆಗಿದೆ, ಯಾಕಂದರೆ ಅಷ್ಟು ಸೆಕೆ ಆಗ್ತಾಯಿತ್ತು. ಮತ್ತು ಥರ್ಡ್ ಫ್ಲೋರ್ ಇಳ್ದು ಹತ್ತಿ ಇಳ್ದು ಹತ್ತಿ ಆಗಿತ್ತಲ್ವ. ಇವಾಗ ನಾನು ನನ್ನ ಹಸ್ಬೆಂಡೆಲ್ಲ ಓನರ್ ಮನೆಗೆ ಹೋಗ್ತಾಯಿದ್ವಿ.
ಬಸ್ವಾ ಬಸ್ವಾ
ನಮ್ಮ ಮನೆ ಓನರ್ ಮನೆಗೆ, ಅದು ನನ್ನ ಹಸ್ಬೆಂಡ್ ಫ್ರೆಂಡ್ ಮನೆಯೂ ಕೂಡ ಅಲ್ವಾ, ಅದಕ್ಕೋಸ್ಕರ ಅವ್ರನ್ನೂ ಕರ್ಕೊಂಡು ಹೋಗ್ತಾಯಿದ್ವಿ. ಮತ್ತು ನಮ್ಮ ಪಕ್ಕದ ಮನೆಯವರು ಕೂಡ ನಮ್ಮ ಜೊತೆ ಬರ್ತಾಯಿದ್ರು. ಅವರಂತೂ ಯಾವ ಥರ ಮಾಡಿದರು ಅಂದರೆ ದೇವರು ನಿಜವಾಗ್ಲೂ ಅಲ್ಲೇ ಕೂತಿದೆಯೇನೋ ಪ್ರತ್ಯಕ್ಷವಾಗಿ ಅಂತ ಅನ್ನಿಸ್ತಾ ಇತ್ತು. ಪಟ್ಟದ ಮೇಲೆ ರಾಣಿ ಕೂತಿತ್ತು, ಅದು ತುಂಬ ಇಷ್ಟ ಆಯಿತು. ಅವ್ರ ಮನೇಲಿ ಒಂದು ಫಿಶ್ ಸಾಕಿದ್ರು, ಅದು ಎಷ್ಟು ಕ್ಯೂಟಾಗಿತ್ತು ಅಂದರೆ ಒಂದೇ ಫಿಶ್ಶು ಅದು, ಅದಕ್ಕೆ ಊಟ ತರಕಾರಿ ಟೊಮೊಟೊ ಹಾಕ್ತಾರಂತೆ.
ಬಸ್ವ ಕೈ ಹಿಂಗನ್ನು
ಅದು ತುಂಬ ಚೆನ್ನಾಗಿ ರೆಸ್ಪಾನ್ಸ್ ಕೂಡ ಮಾಡ್ತಾಯಿತ್ತು ಮಾತಾಡ್ಸಿದ್ರೆ. ತುಂಬ ವರ್ಷದಿಂದ ಇರೋದೆಲ್ಲ ಅಷ್ಟೇ ಫೀಲಿಂಗಲ್ಲಿ. ಇದು ನಮ್ಮ ಪಕ್ಕದ ಮನೆ ಪುಟ್ಟ ಲಕ್ಷ್ಮಿ. ಎಷ್ಟು ಚೆನ್ನಾಗಿ ಮಾಡಿದರು ಅಂದರೆ ನೈಟೆಲ್ಲ ಮಾಡಿದರು, ಅವರೊಬ್ಬರೇ ಮಾಡಿದ್ದಾರೆ ಅಕ್ಕ. ತುಂಬ ಕ್ಯೂಟಾಗಿ ಪುಟ್ಟ ಪುಟ್ಟಾಗಿ ಮುದ್ದು ಮುದ್ದಾಗಿ ಕೂತಿತ್ತು. ಸೊ ಇಲ್ಲಿಗೆ ನನ್ನ ವ್ಲಾಗ್ನ ಮುಗಿಸ್ತಾ ಇದ್ದೀನಿ. ನಿಮಗೆಲ್ರಿಗೂ ಇಷ್ಟ ಆದರೆ ಈ ವರಮಹಾಲಕ್ಷ್ಮಿ ವ್ಲಾಗ್ ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ನ ಮಾಡಿ. ಪದೇ ಪದೇ ಕೇಳ್ತಿದ್ದೀನಿ ಅಂತ ಬೋರ್ ಆಗಬೇಡಿ. Thanks for watching. Bye.